ಮೈ ಗಾಡ್, ನನ್ನ ಕೈಲಿ ಆಗ್ತಾ ಇಲ್ಲ ನನಗೆ. ತಂದಿರ್ಲಿಲ್ಲ, ಏನು ತಂದಿದ್ದೀನಿ ಹೇಳ ಆಶಾ ನಿಂಗೆ? ನಾನು ಡೈಲಿನೂ ಬಟ್ಟೆ ತೊಳಿಬೋದು, ತೊಳೆದೇನೆ ಅಪ್ಲೋಡ್ ಮಾಡೋದು ಡೈಲಿ ಇದನ್ನು ನಾನು.
ನಾನು ಹ್ಞೂ ಅಂದರು ಹ್ಞೂ ಅಂದೇ ಇದ್ರು.
Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಏನು ಅಂತಂದರೆ ಇವತ್ತಿನ ಒಂದು ವಿಶೇಷ ಗುರುವಾರ. ಗುರುವಾರ ಅಂತಂದರೆ ಎಲ್ಲ ಕೆಲಸ ಫಟ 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 ಅಂತ ಮಾಡ್ತಾ ಇದ್ದೀನಿ. ನಾಳೆ ಶುಕ್ರವಾರ, ಆದಷ್ಟು ಪೂಜೆಗೆ ರೆಡಿ ಆಗಬೇಕು, ಪೂಜೆ ಮಾಡಬೇಕು. 2 ವಾರ ತಪ್ಪಿಸ್ಕೊಂಡ್ಬಿಟ್ಟಿದ್ದೀನಿ ಪೂಜೆಗೆ. ಹಾಗಾಗಿ ನಾಳೆ ಮಿಸ್ ಮಾಡದೆ ಮಾಡಬೇಕು ಅನ್ನೋ ಒಂದು ಪ್ರೀತ ಬಟ್ಟೆ ಇದ್ವು, ಸುಮಾರು ಬಟ್ಟೆ, ಅವನ್ನೆಲ್ಲ ಬಟ್ಟೆ ತೊಳೆದೆ. ಊರಿಗೆ ಹೋಗಿದ್ದವು ಅವನ್ನೆಲ್ಲ ಸ್ವಲ್ಪ ಹಾಗಂಗೆ ಸ್ವಲ್ಪ ಪೆಂಡಿಂಗ್ ಪೆಂಡಿಂಗ್ ಹುಡುಕಿ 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 ಅವೊಂದೆರಡು ಅವು ಕೂಡ ತೊಳೆದೆ. ಇವಾಗ ಮನೆ ಕೆಲಸ ಎಲ್ಲ ಆಲ್ಮೋಸ್ಟ್ ಆಗಿದೆ. ಇದೆಲ್ಲ ಏನಕ್ಕೆ ಮೆಸಿ ಮೆಸಿ ಇದೆ ಅಂದರೆ ಸ್ವಲ್ಪ ಮೆಸಿ ಮೆಸಿ ಇದೆ ಇದೆಲ್ಲ. ನನ್ನ ಮಗಳು ಅದು ನೋಡಿದ ತಕ್ಷಣ ತುಂಬ ಬೇಜಾರಾಗ್ತಾಳೆ, ಅಮ್ಮ ಏನು ಮನೆ ಇದು ಗೋಡನ್ ಇದ್ದಂಗೆ ಆಗುತ್ತೆ, ಇದೇನು ಹಾಸಿಗೆ ಹೆಂಗೆ ಇಟ್ಬಿಟ್ಟಿದ್ಯಾ, ಇಲ್ಲೇನಕ್ಕೆ ಸೆಟ್ ಮಾಡಿಲ್ಲ ಅಂತೇಳ್ಬಿಟ್ಟು ಅವಳದೊಂದು ಕ್ವಶನು, ಏನಕ್ಕೆ ಈ ಥರ ಎಲ್ಲ ಇಟ್ಬಿಟ್ಟಿದ್ಯಾ, ನಂಗೊಂಥರ ಹಿಂಸೆ ಆಗುತ್ತೆ, ನನಗೆ ಮನೆಯೊಳ ಮನೆಗಿದ್ದಂಗೆ ಆಗ್ತಿಲ್ಲ, ಗೋಡನ್ ಇದ್ದಂಗಿದೆ ಇದೆಲ್ಲ, ನಾ ಎಷ್ಟು ಇಕ್ಕಟ್ಟು ಅನಿಸುತ್ತೆ ನನಗೆ ಅಂತ ಗೋಳಾಡ್ತಾ ಇದ್ಲು. ಏನೂ ಮಾಡೋದಕ್ಕಾಗಲ್ಲ. ಏನಕ್ಕೆ ಅಂತಂದರೆ ಇದನ್ನೆಲ್ಲ ಸೆಟ್ ಮಾಡಬೇಕು. ಸೆಟ್ ಮಾಡೋದಕ್ಕೆ ಹೇಳ್ತಾನೆ ಇದ್ದೀನಿ ಪ್ರತಿ ವ್ಲಾಗಲ್ಲೂ ಕೂಡ, ಸುಮಾರು 2-3 ವ್ಲಾಗಲ್ಲಿ ಹೇಳ್ತಾನೆ ಇದ್ದೀನಿ. ಮೀಶೋದು ಪ್ರಾಡಕ್ಟ್ ಬರ್ತಾ ಇದ್ದಾವೆ, ಅವನ್ನೆಲ್ಲ ಸ್ಟೋರ್ ಮಾಡ್ತಾ ಇದ್ದೀನಿ. ಇವನ್ನೆಲ್ಲನೂ ನಾನು ನಿಮ್ಮ ಜೊತೆ ಒಂದು ವೀಡಿಯೋ ಮಾಡೋವರೆಗೂ ಅದು ಖಾಲಿ ಆಗಲ್ಲ. ಅದೆಲ್ಲ ಓಪನ್ ಆದಾಗ ನಾನು ಅಂತಂದರೆ ರೇಷನ್ ಎಲ್ಲ ಫಿಲಪ್ ಮಾಡೋಂಥದ್ದು, ಮಿಕ್ಕಿರೋ ಬಾಕ್ಸ್ಗಳೆಲ್ಲ ತೆಗೆದು ತೊಳೆದು ಅದೆಲ್ಲ ಈ ಒಂದು ಅಡುಗೆ ಮನೆ ತೋರಿಸ್ತೀನಿ ನೋಡಿ. ಈ ಒಂದು ಏನಿದೆ ನೋಡಿ ಅಡುಗೆ ಮನೆ, ಇದೆಲ್ಲ ಬಾಕ್ಸ್ಗಳನ್ನ ತೆಗಿಬೇಕಾಗುತ್ತೆ, ಬೇಕಾಗಿರೋಂಥದ್ದನ್ನ ಮತ್ತೆ ರೀವಾಶ್ ಮಾಡಬೇಕಾಗುತ್ತೆ, ಮತ್ತೆ ಇದರಲ್ಲೂ ತಗೋಬೇಕಾಗುತ್ತೆ. ಸುಮಾರು ನಾನು ಕೂಡ ಬಾಕ್ಸ್ಗಳನ್ನೆಲ್ಲ ತೊಗೊಂಡಿದ್ದೀನಿ ಹೊಸವು, ಅವಕ್ಕೂ ಎಲ್ಲ ಈ ಒಂದು ರೇಷನ್ ಹಾಗೆ ಏನು ಬೇಕು ನೋಡಿ ಅದಷ್ಟೇ ನೋಡಿ. ಇದಲ್ಲಿ ಇಲ್ಲಿ ಮತ್ತು ಇಲ್ಲಿ ರೇಷನ್ ತಂದಿದ್ದೆಲ್ಲ ಹಾಗೆ ಇಟ್ಟಿದ್ದೀನಿ, ವೆಯ್ಟ್ ಮಾಡ್ತಾ ಇದ್ದೀನಿ. ಇನ್ನು ಒಂದು ಎರಡು ಒಂದು ಎರಡು ಬರ್ತಾನೆ ಇದೆ, ಒಂದು ಎರಡು ಮಿಕ್ಬಿಡುತ್ತೆ. ಹಾಗಾಗಿ ಎಲ್ಲ ಫುಲ್ ಇದಾಗಲಿ ಅಂತ ನಾನು ವೆಯ್ಟ್ ಮಾಡ್ತಿರೋಂಥದ್ದು. ರೇಷನು ಕೂಡ ನಿಧಾನಕ್ಕೆ ತರ್ಬೋದಾಗಿತ್ತು, ಬಟ್ ಅದೇ ಅರಿಶಿನ ಪುಡಿ ಇರಲಿಲ್ಲ, ಕಡಲೆ ಬೀಜ ಇರಲಿಲ್ಲ, ಸುಮಾರು ಒಂದೊಂದು ಏನೇನೋ ಸಕ್ಕರೆ ಇರಲಿಲ್ಲ, ಈ ಥರದ್ದೆಲ್ಲ ಇತ್ತು. ಹಂಗಾಗಿ ನಾನು ಆ ಒಂದು ಕಾರಣಕ್ಕೆ ಒಂದೇ ಸಲ ಹಾಕೊಂಬಂದ್ಬಿಟ್ಟೆ ರೇಷನ್ ಎಲ್ಲನೂ. ಇವಾಗ ಅದನ್ನೆಲ್ಲ ನಾನು ಒಂದೊಂದಕ್ಕೆ ಅಂಗಡಿಗೆ ಹೋಗ್ಬೇಕಾಗುತ್ತೆ, ಅದಕ್ಕೆಲ್ಲ ಒಂದ್ಸಲ ರೇಷನ್ ಏನು ತರದಿತ್ತು ಎಲ್ಲ ತೊಗೊಂಡು ಬಂದೆ. ಎಣ್ಣೆ ಕೂಡ ಖಾಲಿ ಆಗಿತ್ತು ಮನೇಲಿ, ತೊಗೊಂಬಂದಿದ್ದಿತ್ತು, ಅದನ್ನು ಕೂಡ ಫಿಲಪ್ ಮಾಡ್ಕೊಂಡೆ. ಏನೇನು ಬೇಕೋ ಸದ್ಯಕ್ಕೆ ಮಟ್ಟಿಗೆ ಅದೆಲ್ಲ ಯೂಸ್ ಮಾಡ್ಕೊತಾ ಇದ್ದೀನಿ. ಫಿಲಪ್ ಮಾಡೋದೇನಿದೆ ಚೀಲದಲ್ಲಿ ಅವನ್ನೆಲ್ಲ ಒಂದ್ಸಲ ಓಪನ್ ಮಾಡಿ ತೋರಿಸಿ ಒಂದು ವೀಡಿಯೋ ಮಾಡಿದ ನಂತರನೇ ಮಾಡೋಂಥದ್ದು. ಅವಳು ಹಂಗೆ ಸಫರ್ ಆಗಿದ್ಲು, ಬೇಜಾರಾಗಿದ್ಲು. ನೀನು ಇಷ್ಟಿಷ್ಟಕ್ಕೂ ಬೇಜಾರಾಗ್ತೀಯ, ಹಿಂಗೆ ಬೇಜಾರಾದ್ರೆ ಹೆಂಗೆ, ಮನೆ ಪರಿಸ್ಥಿತಿ ಎಲ್ಲ ಅರ್ಥ ಮಾಡ್ಕೋಬೇಕು ಅಲ್ವಾ ನೀನು ಕೂಡ ಅಂತೆಲ್ಲ ಹೇಳ್ತಾ ಇದ್ದೆ ನನ್ನ ಮಗಳಿಗೆ. ಹಂಗಂದ ತಕ್ಷಣ ಹಂಗೆ ಚೇತಸ್ ಹಂಗೆ ಸುಮ್ಮನೆ ಸುಮ್ಮನೆ ಆದ್ಲು ಹೇಳಿದ ತಕ್ಷಣ ಹೌದಲ್ವಾ ಅಂತೇಳಿ. ಇವಾಗ ಇವಳು ಸಮಾಧಾನಕ್ಕೋಸ್ಕರ ಎಲ್ಲನೂ ತೆಗೆದ್ಬಿಟ್ಟು ನಾನು ಜೋಡಿಸ್ಬಿಟ್ಟೆ, ಅಂದರೆ ನಿಮಗೆ ತೋರ್ಸೋದಕ್ಕೂ ಆಗೋದಿಲ್ಲ, ಅಂತೂ ಕೂಡ ಯೂಸ್ ಆಗಬೇಕಾಗುತ್ತೆ ನಾನು ತೊಗೊಂಡಿರೋಂಥ ಪ್ರಾಡಕ್ಟು ಎಲ್ಲನೂ ಕೂಡ.
ನಿಮಗೂ ಕೂಡ ಏನೋ ತಗೊಂಡೆ ಇವತ್ತಿನ ನನ್ನ ಮನೇಲಿ ಏನು ಹೊಸ್ದಾಗಿ ನೀವು ಬಂದಿದೆ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಲ್ಲ, ಅದೆಲ್ಲ ಮಿಸ್ ಆಗುತ್ತೆ. ಹಾಗಾಗಿ ನಾನು ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿರೋದಕ್ಕೆ ಕಾರಣ ಅದಕ್ಕೆ ನಾನು ಸ್ವಲ್ಪ ತುಂಬ ಮೆಸ್ಸಿ ಮೆಸ್ಸಿ ಆಗಿದೆ ಮನೆ. ಇದ್ರಲ್ಲೇ ಮನೆ ಸ್ವಲ್ಪ ನೀಟ್ ಮಾಡ್ಕೊಂಡು ವಾರ ಅಂತೂ ಮಾಡಲೇಬೇಕಾಗುತ್ತೆ. ಇನ್ನು ಇವತ್ತು ಮಾತ್ರ ಒಂದೇ ಒಂದು ಬಂತು, ಇನ್ನೂ ಇದ್ದಾವೆ ಬರೋವು, ಅವೆಲ್ಲ ಬಂದುಬಿಡಲಿ. ಅಲ್ಲಿವರೆಗೂ ನೀವು ಕೂಡ ಅಲ್ಲಿ ಇಲ್ಲಿ ಮಿಸ್ಸಿ ಮೆಸ್ಸಿ ಅಂತ ನನ್ನ ಮನೆ ಏನಾದರೂ ಕಾಣ್ತು ಅಂದರೆ ನೀವು ಕೂಡ ಆಶನ್ ಥರ ಬೇಜಾರಾಗ್ಬಿಡಿ ಅಂತ ಕೇಳ್ಕೊಂತ once again welcome back to my channel Rani Kannada vlogs. ಇವಾಗ ಈ ಒಂದು ದೇವರ ಗೂಡು ಏನಿದೆ, ದೇವರ ಒಂದು ಪ್ಲೇಸ್ ಏನಿದೆ, ಇದೆಲ್ಲ ನಾಳೆಗೆ ನೀಟಾಗಿ ಕ್ಲಿಯರಾಗಿ ಚೆನ್ನಾಗಿ ಆದಷ್ಟು ಆಗುತ್ತೆ ಫ್ರೆಂಡ್ಸ್. ಹೂವು ಇವತ್ತು ತರೋದಕ್ಕಾಗಲಿಲ್ಲ, ಮಳೆ ಹಿಡಿದ್ಬಿಟ್ಟಿತ್ತು, ಸಖತ್ತು ಸೈಕ್ಲು ಹಿಡ್ದಂಗೆ ಹಿಡಿದ್ಬಿಟ್ಟಿತ್ತು. ನಾನು ಅದಕ್ಕೆ ಎಲ್ಲೂ ಹೋಗೋಕ್ಕಾಗಲಿಲ್ಲ, ಹೂವು ತರಲಿಲ್ಲ. ಏನು ಮಾಡೋದು ಅಂದವೇ ನೋಡೋಣ, ನಾಳೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತಾ ಏನಾದರೂ ಆದರೆ ಇದು ಮಾಡ್ತೀನಿ. ಹೂವು ಇಲ್ಲ, ಬಟ್ ಅದು ನೋಡೋಣ ಹೆಂಗಾಗುತ್ತೆ ಗೊತ್ತಿಲ್ಲ. ಏನು ಕ್ಲೀನ್ ಮಾಡಿ ಬಟ್ಟಿಟ್ಟು ಪೂಜೆ ಅಂತೂ ಮಾಡ್ತೀನಿ. ಮಳೆ ಹಿಡಿದ ಕಾರಣ ನಾನು ಹೊರಗಡೆ ಹೋಗಲಿಲ್ಲ, ಹಾಗೆ ಹೂವನೂ ಇಲ್ಲ. ಬಾಡಿದ್ವು ಇದ್ವು ಸ್ವಲ್ಪ ನೋಡಿದೆ ಫ್ರಿಜ್ಜಲ್ಲಿ, ತುಂಬ ವೇಸ್ಟ್ ಆಗಿತ್ತು. ಹಾಗಾಗ್ಬಿಟ್ಟು ಅದನ್ನು ಬಿಸಾಕ್ಬಿಟ್ಟೆ ನಾನು. ತುಂಬ ಇದಾಗ್ಬಿಟ್ಟಿತ್ತು. 2-3 ವಾರದ್ದು, 4 ವಾರದ ಇಂಚೆ ತಂದಿದ್ದು, ಅದು ಸ್ವಲ್ಪ ಜಾಸ್ತಿ ಹಾಳಾಗಿತ್ತು, ಬಿಸಾಕ್ಬಿಟ್ಟೆ. ಇವಾಗ ನನ್ನ ಮಗಳು ಬಿಸಿ ಬಿಸಿ ಕಾಫಿ ಮಾಡಿಕೊಟ್ಲು. ಅಲ್ಲಿ ಸಿಂಕಲ್ಲಿದೆ ಪಾತ್ರೆ, ನಾನು ಕುಡಿದೆ. ಇವಾಗ ಟೈಮ್ ಆಯಿತು 7:30. ಇವಾಗ ನೋಡಿ ನಾನು ಒಂದು ಹೇರ್ ಸ್ಟ್ರೈಟ್ ಮಾಡಿದ್ದೀನಲ್ವ, ಹಾಗಾಗಿ ಇದು ಈ ಥರ ಬಾಲ ನಂದು ಬಾಲಂಗೋಚಿ ಈ ಥರ ಹಿಂಗೆ ಸಾಫ್ಟಾಗಿದೆ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಹಿಂಗೆ ಗರಿ ಬಿಚ್ಚಿ ನಿಂತ್ಕೊಂಡ್ಬಿಡುತ್ತೆ. ಏನು ಮಾಡೋದು, ನಾನು ಸ್ಮೂತ್ನಿಂಗು ಅದೆಲ್ಲ ಏನು ಮಾಡಿಸಿಲ್ಲ. ನ್ಯಾಚುರಲಾಗೂ ಕೂಡ ನನ್ನದೊಂದು ಹೇರು ಈ ಥರ ಇಲ್ಲ, ಅದನ್ನು ಮಾಡಿಸ್ಬೇಕು. ತಿಕ್ಕಾದರೆ ಮಾಡಿಸೋದು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಆಯಿತು ಅಂತಂದರೆ ಮಾಡಿಸೋದು ಅಂತ ನಂದು ನನ್ನ ಮಗಳದು ಮಾಡಿಸಿದ್ರು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದು ಯಾವ ಕಾಲನೋ ಗೊತ್ತಿಲ್ಲ, ಓಕೆನಾ. ನೆಕ್ಸ್ಟು ಇವತ್ತು ನಾನು ಅಡುಗೆ ಏನು ಮಾಡಿದೆ ಅಂತಂದರೆ ಅದನ್ನು ಕೂಡ ಏನು ಮಾಡಿದ್ದೀನಿ, ಬೆಳಗಿಂದ ಚಿಕ್ಕ ಚಿಕ್ಕ ಪುಟ್ಟದ್ದು ಏನಾದರೂ ತೊಗೊಂಡಿದ್ದೆ ಕ್ಲಿಪ್ಪಿಂಗ್ಸು, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಬೆಳಿಗ್ಗೆ ನಾನು ಏನು ಅಡುಗೆ ಮಾಡಿದೆ ಕೂಡ ಶೇರ್ ಮಾಡ್ಕೊತೀನಿ, ಹೋಗಿ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ಇವತ್ತು ಹೆಂಗೆ ಗೊತ್ತಾ, ಮೋಡೆಲ್ಲ ಮುಚ್ಕೊಂಡ್ಬಿಟ್ಟಿದೆ, ವಾತಾವರಣ ಅಂತ ಫುಲ್ಲು ಕೋಲ್ಡು. ಅಂದರೆ ಕೋಲ್ಡು ಅಂದರೆ ಮೋಡೆಲ್ಲ ಮುಚ್ಕೊಂಡ್ಬಿಟ್ಟು ಸಣ್ಣದಾಗಿ ಹನಿ ಹನಿ ಒಂದೆರಡು ಮಳೆ ಹಿಂಗೆಲ್ಲ ಬರ್ತಾ ಇದೆ. ಆಲೆ ಬಿಸಿಲಿಲ್ಲ ಅನ್ನೋ ಒಂಥರ ಅನ್ಸುತ್ತೆ. ಇಷ್ಟೊಂದು ಕೋಲ್ಡ್ ಇದ್ಬಿಟ್ರೆ ಆಗೋದಿಲ್ಲ ಫ್ರೆಂಡ್ಸ್. ಏನು ಸಖತ್ತು ಒಂಥರ ವಾತಾವರಣ ಎಲ್ಲ ಕವ್ಕೊಂಡ್ಬಿಟ್ಟಿದೆ, ಒಂಥರ ಅಂತೂ ಇಷ್ಟನೇ ಆಗಲ್ಲ. ಯಾಕಂದರೆ ಬಟ್ಟೆ ಒಗಿಬೇಕು. ನಾಳೆ ಶುಕ್ರವಾರ, ನಾನು ಬಟ್ಟೆ ಒಗೆದು ಒಣಗಾಕಿ ಅವೆಲ್ಲ ಹಾರಿ ನನ್ನ ಪೂಜೆಗೆಲ್ಲ ಬೇಕಲ್ವ, ಅದಕ್ಕೆ ಬೋರು ನನಗೆ. ನಾನು ನೆನ್ನೆ ಮನೆಯೆಲ್ಲ ಒಗಿಲಿಲ್ಲ ಇದೇ ಟೆನ್ಷನ್ನಲ್ಲಿ. ಬಟ್ ಇವತ್ತು ನೋಡೋಣ, ಒಗಿತೀನಿ, ಒಗಿಲೇಬೇಕು. ಬೇಗ ಬೇಗ ಅಡುಗೆ ಮಾಡಿ ಸ್ವಲ್ಪ ಏನಾದರೂ ತರಕಾರಿ ತೊಗೊಂಬಂದಿದ್ದೀನಿ. ಏನಾದರೂ ಏನೂ ಇರಲಿಲ್ಲ, ಕೊತ್ತಂಬರಿ ಅಂತೂ ಇರಲಿಲ್ಲ. ನೆನ್ನೆ ಚಿಕನ್ ಕೊತ್ತಂಬರಿನೇ ಹಾಕಿರಲಿಲ್ಲ. ಏನು ತೊಗೊಂಬಂದಿದ್ದೀನಿ ಬರೀ ತೋರಿಸ್ತೀನಿ ತರಕಾರಿ.
ಸ್ವಲ್ಪ ಮಸ್ತಾಗಿ ತೊಗೊಬಂದಿದ್ದೀನಿ ಮಸ್ತ್ ಸೊಪ್ಪು ಮಾಡೋದಕ್ಕೆ. ಆಶನ್ಗೆ ಏನೋ ಒಂದು ಇರ್ಲಿಲ್ಲ, ಏನು ತಂದಿದ್ದೀನಿ ಹೇಳು ಆಶನಿಗೆ.
ಏನಂತ ಅಂದಿದೆ?
ಆಶನ್ಗೆ ಅದು ಅವಳು ಹೇಳ್ತಾಳೆ ಯಾವಾಗಲೂ, ನಾನು ಮರ್ತು ಮರ್ತು ಬರ್ತೀನಿ ಅದು ತಂದಿದ್ದೀನಿ.
ಆಗ್ಲಕ್ಕೆ ತರಕಾರಿನ ಏನದು ಸ್ವೀಟಾ?
ಏನೋ ಒಂದು ನಿನಗೆ ಬೇಕಾಗಿರೋದು ಅಷ್ಟೇ. ನಾ ಕ್ಲೂ ಕೊಟ್ಬಿಟ್ರೆ ಇದೆ ಅಂತ ಹೇಳ್ಬಿಡ್ತಾಳೆ ಫ್ರೆಂಡ್ಸ್, ಅದಕ್ಕೆ ಹೇಳ.
ಏನಿಲ್ಲ ಹೇಳು.
ಹೇಳು ಏನು ತಂದಿದ್ದೀನಿ ನಿನಗೆ ಬೇಕಾದ.
ಕ್ಲೂ ಕೊಡ್ಬೇಕಪ್ಪ.
ನೀನು ಜಾಸ್ತಿ ಕೇಳ್ತಾ ಇರ್ತೀಯ ಅದನ್ನ, ಅದಿಲ್ಲ ಅಂದ್ರೆ ಗೋಳಾಡ್ತೀಯ, ಗೋಳಾಡೋದೆಲ್ಲ ಸಪ್ಪು ಮಗ ಮಾಡ್ತಾ ಇರ್ತೀಯ. ಅದೇನು
ಏನಪ್ಪ?
ಒಂದಾಯ್ತು, ಇನ್ನೊಂದು ಇನ್ನೆರಡಿದೆ ಹೇಳು.
ಶುಭ ಮಾಲು.
ಅಲ್ಲ, ನಂದಿನಿ ಅಲ್ಲಿ ತಂದಿದ್ದೀನಿ.
ಮತ್ತೆ?
ಏ ಅಂಕಲ್ಗೆ 42 ರೂಪಾಯಿ ದುಡ್ಡು ಹಾಕೋಕೆ ಫಸ್ಟ್ ಫಸ್ಟ್.
ಹ್ಞೂ ಸರಿ, ಹೇಳೋದೇನು ಫಸ್ಟ್?
ಏ ಏನಿಲ್ಲ, ಹೇಳು ಬೇಗ. ಹೇಳಿಲ್ಲ.
ಕ್ಲೂ ಕೊಡ್ಬೇಕಪ್ಪ.
ಸೋತ್ಲು, ಕ್ಲೂ ಕೊಟ್ಟಿಲ್ಲ.
ಏನಂದ?
ಫೇರ್ ಅಂಡ್ ಲವ್ಲಿ ಇಷ್ಟ ಫ್ರೆಂಡ್ಸ್, ಫೇರ್ ಅಂಡ್ ತಂದಿದ್ದೀನಿ.
ಸಂತೆ ಕಡೆಗೆ ಹೋಗಿ ನಾನು ತುಂಬಾ ದಿನ ಆಗೋಗಿತ್ತು. ಅಂದರೆ ನಾನು ಸಂತೆ ಅಂತ ಪರ್ಟಿಕ್ಯುಲರಾಗಿ ಮಾಡೋದಿಲ್ಲ, ಇಲ್ಲೇ ಪಕ್ಕದಲ್ಲೇ ಮಾರ್ಕೆಟ್ ಇರೋದ್ರಿಂದ ಹೋಲ್ಸೇಲು ಡೈಲಿನೂ ವ್ಯಾಪಾರ ಅಲ್ಲಿ ನಡೀತಾ ಇರುತ್ತೆ. ಅಂದರೆ ಹೋಲ್ಸೇಲಾಗೆ ಅಂದರೆ ಬೀದಿ ಬೀದಿಯಲ್ಲೆಲ್ಲ ಗಾಡೀಲೇ ತೊಗೊತಾರೆ, ಹಾಕ್ಕೊಂಡು ಬರ್ತಾರಲ್ವ, ಮಾರೋ ಅಂತಾರೆ ಅಲ್ಲೇ ತೊಗೊಂಡ್ಬಿಟ್ಟು ಹೋಲ್ಸೇಲ್ ತೊಗೊಂಡು ಹೋಟ್ಲು ಈ ಥರ ಮತ್ತು ತರಕಾರಿ ಮಾರೋರು ಕೂಡ ಆ ಜಾಗದಲ್ಲೇ ತೊಗೊಂಡು ಅವರು ಮಾರೋಂಥದ್ದು. ಇಂಥ ಜಾಗಕ್ಕೇ ಈ ಸುತ್ತಮುತ್ತ ಇರೋಂಥ ಹೆಣ್ಮಕ್ಳು ಕೂಡ ಹೋಗ್ಬಿಟ್ಟು ಬೆಳಿಗ್ಗೆ ಅಷ್ಟೊತ್ತಿಗೆ ಹೋಗ್ಬಿಟ್ಟು ತರಕಾರಿ ತೊಗೊಂಬರ್ತಾರೆ, ಚೀಪಾಗಿ ಕಮ್ಮಿ ರೇಟಿಗೆ ಸಿಗುತ್ತೆ ಅಂತೇಳಿ. ನಾನು ಕೂಡ ಅಲ್ಲೇ ತೊಗೊಂಬರ್ತೀನಿ. ಸಂತೆ ಅಂತ ಏನು ಪರ್ಟಿಕ್ಯುಲರ್ ವಾರಕ್ಕೊಂದ್ಸಲ ಸಂತೆ ಆಗುತ್ತೆ. ಆ ಸಂತೆನ ನಾನು ಯಾವತ್ತೂ ಜಾಸ್ತಿ ಮಾಡೇ ಇಲ್ಲ ಅಂತಲೇ ಹೇಳ್ಬೋದು. ಜಾಸ್ತಿ ಇನ್ನೇನು ಅಂದರೆ ಮಾರ್ನಿಂಗೇ ಹೋಗಿ, ನಾನು ಹಳ್ಳೀಲಿದ್ದಾಗಲೂ ಕೂಡ ಮಾರ್ನಿಂಗೇ ಹೋಗಿ ತೊಗೊಂಬರ್ತಿದ್ದೆ, ಇಲ್ಲೂ ಕೂಡ ಮಾರ್ನಿಂಗೇ ಹೋಗಿ ತೊಗೊಂಡ್ಬರ್ತೀನಿ. ಸುಮಾರು ಒಂದು 15 ದಿನಕ್ಕೆ ಆಗೋಷ್ಟು ಆಗಿರುತ್ತೆ ಈ ಒಂದು ತರಕಾರಿ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಆಲ್ಮೋಸ್ಟ್ ಇತ್ತು. ಮೇಲೆ ಏನು ಬೇಕಲ್ವ ಬೇಸಿಗೆಗೆ ಅಂಥದ್ದು, ಹಸ್ರುಗಾಯಿ, ಟೊಮೊಟೊ, ಸ್ವಲ್ಪ ಬದನೆಕಾಯಿ ಈ ಥರದ್ದು ಬೇಕಾಗಿತ್ತು. ಸ್ವಲ್ಪ ಬಸಾರಿಗೆ ಏನಾದರೂ ಕೋಸು ಆ ಥರ ತೊಗೊಂಬಂದೆ. ಕ್ಯಾಪ್ಸಿಕಮ್ಮು ಫ್ರೀಯಾಗಿ ಹಾಕಿದ್ದಾರೆ ಎರಡೇ ಎರಡು. ನಾನು ಒಂದು ಫ್ರೀಯಾಗಿ ಹಾಕಪ್ಪ ಅಂದರೆ 1/4 kg ತೂಕ ಹಾಕ್ಬಿಟ್ಟು 2 ಹಾಕಿದ್ರು. ಹಾಗೆ ಬೀನ್ಸು ಚೆನ್ನಾಗಿರೋದು ಸಿಕ್ತು ಫ್ರೆಂಡ್ಸ್. ಬೀನ್ಸು ಕೂಡ ಪರವಾಗಿಲ್ಲ, ಆ ಬೀನ್ಸು ತೊಗೊಂಬಂದೆ. ಬೀಟ್ರೋಟ್ ಕೂಡ ಒಂದು ಅರ್ಧ kg ತೊಗೊಂಬಂದಿದ್ದೀನಿ. ಬೀಟ್ರೋಟ್ ಪಲ್ಯ ಈ ಥರದ್ದೆಲ್ಲ ಮಾಡ್ತಾ ಇರ್ತೀನಲ್ವಾ, ಹಾಗಾಗಿ.
ಫ್ರೆಂಡ್ಸ್, ಇಷ್ಟು ಹೋಗಿ ಇವಾಗ ಮಾರ್ನಿಂಗು 10 ಗಂಟೆಗೆ ಹೋಗ್ಬಿಟ್ಟು ತರಕಾರಿ ತಗೊಂಬಂದಿದ್ದೀನಿ. ಎಲ್ಲ ಹೋಲ್ಸೇಲ್ ಅಂಗಡಿ ಎಲ್ಲ ತೆಗಿತಾ ಇದ್ರು. ಇಷ್ಟು ಸಿಕ್ಕಿದ್ದು ಅಂತಂದರೆ ನನಗೆ ಇಷ್ಟೇ ಆಗಿದ್ದು, 130 ರೂಪಾಯಿ ಆಗೋಯ್ತು ಇಷ್ಟು ತರಕಾರಿಗೆ. ಏನು ತಂದಿದ್ದೀನಿ ಗೊತ್ತಾ? ಬಟ್ ಆದರೆ ನಾನೆಲ್ಲ ಎಲ್ಲ ಅರ್ಧ ಅರ್ಧ kg ತಂದಿದ್ದೀನಿ. ಒಂದೊಂದು ಜ್ಞಾಪಕ ಇಲ್ಲ, ಒಂದೊಂದು ಜ್ಞಾಪಕ ಇಲ್ಲ. ನನಗೆ ಗೊತ್ತಿರೋಂಥದ್ದು ಹೇಳ್ತೀನಿ. ಕ್ಯಾರೆಟ್ ಅರ್ಧ kg ತಂದಿದ್ದೀನಿ, ಅದನ್ನು ಏನೋ 50 ರೂಪಾಯಿನ kg ಹೇಳಿದ್ರು, ಅರ್ಧ kg ತೊಗೊಂಬಂದಿದ್ದೀನಿ. ಟೊಮೊಟೊ 10 ರೂಪಾಯಿ kg ಹೇಳಿದರು. ಹಾಗೆ ಇದು ಒಂದು ಕೋಸು ಅರ್ಧ kg ತೊಗೊಂಬಂದಿದ್ದೀನಿ. ಆಮೇಲೆ ಬೀನ್ಸು 1/4 kg, beetroot ಬೀಟ್ರೂಟ್ ಅರ್ಧ ಕೆಜಿ, ಆಲೂಗಡ್ಡೆ ಅರ್ಧ ಕೆಜಿ, ಬದನೆಕಾಯಿ ಅರ್ಧ ಕೆಜಿ, ಹಸ್ರುಗಾಯಿ ಕಾಲು ಕೆಜಿ, ಸ್ವಲ್ಪ ಮಸಿಯೋದಕ್ಕೆ ಸೊಪ್ಪು ತೊಗೊಂಬಂದಿದ್ದೀನಿ, ಹಾಗೆ ಹಾಲು ತೊಗೊಂಬಂದಿದ್ದೀನಿ, ಬದನೆಕಾಯಿ ತೊಗೊಂಬಂದಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಬದನೆಕಾಯಿಯಿಂದ ನಾನು ಎಣ್ಗಾಯಿ ಮಾಡ್ತೀನಿ. ನಾನು ಹೇಳಿದ್ದೆ ಅಲ್ವಾ, ನನಗೆ ಎಣ್ಗಾಯಿ ತಿನ್ನಂಗಾಗಿದೆ ಅಂತ. ಎಣ್ಗಾಯಿ ಮಾಡಿ ಚಪಾತಿ ಮಾಡ್ತೀನಿ ಬೇಗ ಬೇಗ ಫಟಾಫಟ್ ಅಂತ.
ಇವತ್ತೇನೆ?
ಹಾಂ, ಈಗಲೇ ಮಾಡ್ತೀನಿ, ಬೇಗ ಆಗುತ್ತೆ. ಎಷ್ಟೊತ್ತು ಮಿಕ್ಸಿಗೆ ಹಾಕೋದು, ಗುರ್ರಂತ ಕೊಯ್ದಿಕ್ಕೋದು. ಓಕೆನಾ? ಇದೆಲ್ಲ ಜೋಡ್ಸೋಣ, ಅಷ್ಟೇ ಕಟ್ ಮಾಡು.
ತರಕಾರಿಗಳನ್ನ ಕೆಲವೊಂದಕ್ಕೆ ಬಾಕ್ಸ್ ಆದ್ರೇ ತರಕಾರಿ ತುಂಬಾ ಚೆನ್ನಾಗಿ ಇರ್ತವೆ. ಸುಮಾರು ಒಂದು 10 ದಿನ 12 ದಿನ ಆದರೂ ಕೂಡ ತರಕಾರಿಗಳು ಬಾಳಿಕೆ ಬರ್ತವೆ ಅಂತಲೇ ಹೇಳ್ಬೋದು. ಈ ಕವರಲ್ಲಿ ಕಟ್ಟಿಕ್ಕಿದ್ರೆ ಏನಾಗುತ್ತೆ ಅಂತಂದರೆ ಸ್ವಲ್ಪ ಬೇಗ ಕೊಳೆಯೋ ಚಾನ್ಸ್ ಇರುತ್ತೆ. ಹಾಗಾಗಿ ಕೆಲವೊಂದಷ್ಟಕ್ಕೆ ಬಾಕ್ಸು ತುಂಬಾ ಅಗತ್ಯ ಅಂತಲೇ ಹೇಳ್ಬೋದು. ನಾನು ಅಬ್ಸರ್ವ್ ಮಾಡಿ ನೋಡಿದ್ದೀನಿ, ಅಂದರೆ ಕವರಲ್ಲಿ ನಾನು ಕಟ್ಟಿಡೋದು ಸ್ವಲ್ಪ ಕಮ್ಮಿ, ಸ್ವಲ್ಪ ಸುಮಾರು ಒಂದು ಇಂಪಾರ್ಟೆಂಟ್ ತರಕಾರಿಗಳಿಗೆಲ್ಲ ನಾನು ಅಂದರೆ ಈ ಹಸ್ರುಗಾಯಿ, ಈ ಸೊಪ್ಪು, ಕೊತ್ತಂಬರಿ ಈ ಥರದ್ದೆಲ್ಲ ನಾವು ಕವರಲ್ಲಿ ಕಟ್ಟಿ ಇಟ್ಬಿಟ್ರೆ 2-3 ದಿನಕ್ಕೇ 4 ದಿನ ಅನ್ನೋಷ್ಟೊತ್ತಿಗೆ ಹಣ್ಣೆಲೆ ಆಗೋಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಅಥವಾ ಈ ಹಸ್ರುಗಾಯಿ ಅನ್ನೋಂಥದ್ದು ಏನಂತಂದರೆ ಕೊಳೆಯೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ಬಾಕ್ಸಲ್ಲಿ ಇಟ್ಟರೆ ಮಾತ್ರ ಸುಮಾರು ಒಂದು 20 ದಿನ ಆದ್ರೂ ಕೂಡ ಇದು ಏನಂತಂದರೆ ಈ ಹಸ್ರುಗಾಯಿ, ಈ ಕೊತ್ತಂಬರಿ, ಪುದೀನ ಈ ಥರದ್ದು ಏನೂ ಹಾಳಾಗೋದಿಲ್ಲ. ಹಾಗಾಗಿ ಒಂದೆರಡು ಏನು ಖಾಲಿ ಆದಂಗೆ ಆದಂಗೆಲ್ಲ ಒಂದು ಕಡೆ ಸ್ಟೋರ್ ಮಾಡಿ ಇಟ್ಬಿಟ್ಟಿದ್ದೆ ನಾನು ಬಾಕ್ಸ್ಗಳ್ನೆಲ್ಲ ತೊಳೆದು. ಇನ್ನೊಮ್ಮೆನೂ ಕೂಡ ವಾಶ್ ಮಾಡಿ ಸ್ವಲ್ಪ ಒರೆಸ್ಬಿಟ್ಟು, ಅದರಲ್ಲಿ ನೀರಿನ ಅಂಶ ಅಷ್ಟಾಗಿ ಇರಬಾರ್ದು, ಒರೆಸ್ಲೇಬೇಕಾಗುತ್ತೆ. ಮೊದಲೇ ಕೋಲ್ಡ್ ಇರುತ್ತಲ್ವ ಫ್ರಿಜ್ಜು ಅಂತಂದರೆ, ನಾವು ಏನೇ ಸ್ಟೋರ್ ಮಾಡಿದ್ರು ಆಲ್ರೆಡಿ ಕೋಲ್ಡ್ ಆಗಲಿಕ್ಕೆ ನಾವು ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಡೋಂಥದ್ದು. ಅದರಲ್ಲಿ ನಾವು ಹಾಗೇನೆ ನಾವು ನೀರು ಒರೆಸ್ದಲ್ಲೇ ನಾವು ಇಟ್ಬಿಟ್ವಿ ಅಂತಂದರೆ ಇನ್ನೂ ಜಾಸ್ತಿ ಹಾಳಾಗೋದಕ್ಕೆ ಅದಕ್ಕೆ ಇದಾಗ್ಬಿಡುತ್ತೆ, ಹಾಳಾಗಲಿಕ್ಕೆ ನಾವೇ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ನೀರನ್ನೆಲ್ಲ ಒರೆಸಿ ನಾವು ತರಕಾರಿಗಳ್ನ, ಸೊಪ್ಪುಗಳನ್ನ ಸ್ಟೋರ್ ಮಾಡೋದು ಬೆಟರ್ ಅಂತ ನನಗೆ ಅನಿಸುತ್ತೆ. ನೀವು ಯಾವ ಥರ ನೀವು ಫ್ರಿಜ್ಜಲ್ಲಿ ತರಕಾರಿನೆಲ್ಲ ಸ್ಟೋರ್ ಮಾಡ್ತೀರಾ ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಆಲೂಗೆಡ್ಡೆನೆಲ್ಲ ಏನು ನಾವು ಬಾಕ್ಸಲ್ಲಿ ಹಾಕಿಡೋದೇನು ಬೇಡ, ಕವರಲ್ಲಿ ಹಾಕಿ ನಾವು ಫ್ರಿಜ್ಜಲ್ಲಿ ಒಂದು ಸ್ಟೋರ್ ಕೊಡ್ತಾರೆ ನೋಡಿ, ಒಂದು ಬಾಕ್ಸ್ ಕೊಡ್ತಾರೆ ನೋಡಿ, ಅಲ್ಲಿ ಇಟ್ಟರೆ ಆಗುತ್ತೆ. ಈ ಒಂದು ಸೊಪ್ಪು ಏನಿದೆ, ಹಸ್ರುಗಾಯಿ ಇದೆ, ಹಸ್ರುಗಾಯಿ ಏನಿದೆ ಅಲ್ವಾ, ಇದನ್ನೆಲ್ಲನೂ ನಾವು ಸುಮಾರು ಒಂದು ವಾರ ಆದಮೇಲೆ ಯೂಸ್ ಮಾಡ್ತೀವಿ ಅಥವಾ ಒಂದು 5-6 ದಿನ ಆದಮೇಲೆ ಯೂಸ್ ಮಾಡ್ತೀವಿ ಅಂತಂದರೆ ಬಾಕ್ಸಲ್ಲಿ ಹಾಕಿ ನೀಟಾಗಿ ಟೈಟಾಗಿ ಮುಚ್ಚಿಡೋದೇ ಬೆಟರು. ನನ್ನ ಒಂದು ಅನುಭವ, ನಾನು ಕೂಡ ಅನುಭವಿಸ್ಬಿಟ್ಟಿದ್ದೀನಿ, ಸುಮ್ಮನೆ ವೇಸ್ಟ್ ಮಾಡಿಬಿಟ್ಟಿದ್ದೀನಿ ಎಷ್ಟೊಂದು ಸಲನೂ ಕೂಡ ಈ ಥರದ ಒಂದು ಸೊಪ್ಪನ್ನ ವೇಸ್ಟ್ ತಂದು ಆಗ ಮಾಡೋಣ ಈಗ ಮಾಡೋಣ. ಚಿಕನು ಕೂಡ ಅವಾಗಲೇ ತಂದಿರ್ತಿದ್ದೆ, ಆಗ ಈಗಂತ ಟೈಮ್ ಕಳೆದ್ರಲ್ಲೇ ಚಿಕನ್ ಸಾರು ಖಾಲಿ ಆಗೋದು, ಅಥವಾ ಇನ್ನೊಂದೇನು ಇಂಪಾರ್ಟೆಂಟ್ ಏನು ಇನ್ನೇನೋ ಇರುತ್ತೆ ಮಾಡೋಂಥದ್ದು, ಹಿಂಗೆ ಟೈಮ್ ಹೋದಾಗ ಅದು ಸೊಪ್ಪೆಲ್ಲ ಹಾಳಾಗಿರೋದು ಉಂಟು. ಅಥವಾ ಸೊಪ್ಪು ಸಾರು ಮಾಡ್ತಿದ್ದೆ, ಬಸ್ಸಾರಿನ ಸೊಪ್ಪು ಇರ್ತಿತ್ತು, ಕವರಲ್ಲಿ ಕಟ್ಟಿದ್ದಾಗ ಅದು ಹಣ್ಣೆಲೆ ಆಗೋಗಿರ್ತಿತ್ತು. ಈ ಥರದ್ದು ಹಂಗಾಗಿ ನಾನೇನು ಮಾಡಿದೆ, ಬಾಕ್ಸಿಗೆ ಹಾಕಿಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅವಾಗ ಸುಮಾರು ಒಂದು 15ರಿಂದ 20 ದಿನದವರೆಗೂ ಸೊಪ್ಪು ಚೆನ್ನಾಗಿರುತ್ತೆ. ನೀವು ಕೂಡ ಈ ಒಂದು ಟಿಪ್ಸ್ನ ಯೂಸ್ ಮಾಡ್ಕೋಬೋದು.
ನೋಡೋಣ.
ಬೇಡ ಫ್ರೆಂಡ್ಸ್, ಇವಾಗ ಏನು ಮಾಡ್ತಿದ್ದೀನಿ ಅಂದರೆ ನಾನು ಎಣ್ಗಾಯಿ ಮಾಡ್ತಾ ಇದ್ದೀನಿ. ಇವಾಗ ನಾನು ಎಣ್ಗಾಯಿ ಮಾಡಬೇಕು ಅಂತಾನೆ ಎಣ್ಗಾಯಿಗೋಸ್ಕರನೇ ಫ್ರೆಶ್ ಆಗಿರೋಂಥದ್ದು ಹುಡುಕ್ತೆ, ಈ ಥರದ್ದೇ ಸಿಕ್ಕಿದ್ದು. ಇದೇ ಫ್ರೆಶ್. ಮೋಸ್ಟ್ಲಿ ಇದು ನೆನ್ನೆನೋ ಅಥವಾ ಮೊನ್ನೆನೋ ಕಿತ್ತಿರೋದು ಗೊತ್ತಿಲ್ಲ, ಈ ಥರ ಇದೆ. ಇದನ್ನು ನಾನು ತೊಗೊಂಡ್ಬಂದಿದ್ದೀನಿ. ಇದರಿಂದ ಇಂಥದ್ದೇ ಸಿಕ್ಕಿದ್ದು, ಇದಕ್ಕಿಂತ ಚೆನ್ನಾಗಿರೋದು ಸಿಗಲಿಲ್ಲ. ಇದರಿಂದ ನಾನು ಎಣ್ಗಾಯಿ ಮಾಡ್ತೀನಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ ಎಣ್ಗಾಯಿ. ತಿಂದು ತುಂಬ ದಿನ ಆಗೋಯ್ತು, ಎಣ್ಗಾಯಿ ಮಾಡೋಣ ಅಂತೇಳಿ ವೆರೈಟಿ ಇರುತ್ತೆ ತುಂಬಾ ಮಾಡಿದ್ದೆ. ಅವಾಗ ಏನು ಮಾಡಬೇಕು ಅಂತಲೇ ತಲೆ ಓಡ್ತಾ ಇರಲಿಲ್ಲ. ಹಂಗಾಗಿ ಇವಾಗ ನಾನು ಎಣ್ಗಾಯಿಗೆ ಮಸಾಲೆ ಏನೇನೆಲ್ಲ ಹಾಕ್ತೀನಿ ಬನ್ನಿ ನೋಡೋಣ. ಇವಾಗ ಫ್ರೆಂಡ್ಸ್ ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ನಾನು ಹಸ್ರುಗಾಯಿ ತೊಗೊಂಡಿದ್ದೀನಿ. ಒಂದು 7 ಹಸ್ರುಗಾಯಿ 7ರಿಂದ 8 ಹಸ್ರುಗಾಯಿ ತೊಗೊಂಡಿದ್ದೀನಿ, ನೀವು ನೋಡ್ಬೋದು. ಹಾಗೆ 2 ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಮಿಕ್ಸಿಗೆ ಸ್ವಲ್ಪ ಒಗ್ಗರಣೆಗೆ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಈಗ ಶುಂಠಿ ತೊಗೋಬೇಕು, ತೊಗೊಂಡಿಲ್ಲ, ಸ್ವಲ್ಪ ಶುಂಠಿನೂ ಹಾಕ್ಕೊತೀನಿ. ಈಗ ಈ ಗೋಡಂಬಿ ಬಾದಾಮಿ ಸ್ವಲ್ಪ ತೊಗೊಂಡಿದ್ದೀನಿ, ಸ್ವಲ್ಪ ಪ್ರಮಾಣದಲ್ಲಿ ನೋಡ್ಕೊಂಡು ಕ್ವಾಂಟಿಟಿಯಲ್ಲಿ ಹಾಕ್ಕೊಳ್ಳಿ. ಈಗ ಈ ಒಂದು ಇಷ್ಟು ನಾನು ಕಾಯಿನ ತೊಗೊಂಡಿದ್ದೀನಿ, ಅಂದರೆ ಕಾಯಿ ಅಂದರೆ ಕೊಬ್ಬರಿ ಇದು. ಸ್ವಲ್ಪ ಪುದೀನ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ತೊಗೊಂಡಿದ್ದೀನಿ, ಗ್ರೀನಾಗಿರಲಿ ಆದಷ್ಟು ಅಂತೇಳಿ. ಇವಾಗ ಇಷ್ಟು ಬದನೆಕಾಯಿಗೆ ನೋಡಿ ಫ್ರೆಂಡ್ಸ್, ಇಷ್ಟು ಟೊಮೊಟೊ ಹಾಕ್ತಾಯಿದ್ದೀನಿ, ಸ್ವಲ್ಪ ಹುಳಿ ಅಂಶ ಚೆನ್ನಾಗಿರಲಿ ಅಂತೇಳಿ. ಟೇಸ್ಟೇ ಗೊತ್ತಾಗ್ತಾ ಇಲ್ಲ ನನಗೆ ಯಾಕೋ ಆ ಥರ ಆಗೋಗ್ಬಿಟ್ಟಿದೆ ನನಗೆ ಸ್ವಲ್ಪ ಆ ಥರ. ಹಂಗಾಗಿ ಈ ಒಂದು 5 ಟೊಮೊಟೊ ತಗೊಂಡಿದ್ದೀನಿ, ತುಂಬ ಹಣ್ಣಾಗಿದೆ. ಇದನ್ನೆಲ್ಲ ನಾನು ಮಿಕ್ಸಿಗೆ ಹಾಕ್ಕೊಂಡು ಸಿಗ್ತೀನಿ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಶುಂಠಿನ ಆ್ಯಡ್ ಮಾಡಿ ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ತುಂಬುವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಓಕೆನಾ? ಇದಷ್ಟು ಮಿಕ್ಸಿಗೆ ಹಾಕೊಂಡ್ಬರ್ತೀನಿ.
ಬದನೆಕಾಯಿ ಇನ್ನೂ ಫ್ರೆಶ್ ಆಗಿರೋದು ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು ಫ್ರೆಂಡ್ಸ್. ಏನು ಅಂತಂದರೆ ಸ್ವಲ್ಪ ಒಂದು 2 ದಿನ 3 ದಿನ ಆಗೋಗಿತ್ತೇನೋ, ಒಳ್ಳೆ ಫ್ರೆಶ್ ಆಗಿರೋ ಬದನೆಕಾಯಿನೇ ಸಿಕ್ಕಲಿಲ್ಲ. ನಾನು ಹೋಗೋದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಸ್ವಲ್ಪ ಬಾಡಿರೋ ಥರನೂ ಇತ್ತು, ಸ್ವಲ್ಪ ಅಲ್ಲಲ್ಲೇ ಉಳ್ಕನೂ ಇತ್ತು. ಈ ಉಳ್ಕಗಳನ್ನ ನೋಡಿಬಿಟ್ರೆ ಬದನೆಕಾಯಿದು ಎಣ್ಗಾಯಿ ಮಾಡೋದಕ್ಕೆ ಬೇಜಾರಾಗುತ್ತೆ. ಇನ್ನೂ ಸ್ವಲ್ಪ ಚೆನ್ನಾಗಿರೋದು ಸಿಗುತ್ತೆ, ಅದು ಚಿಕ್ಕ ಚಿಕ್ಕದಾದರೆ ಅದು ಕೊಯ್ತಲೇ ಗೊತ್ತಾಗ್ಬಿಡುತ್ತೆ. ಇದು ಸ್ವಲ್ಪ ದೊಡ್ಡದಿರೋದ್ರಿಂದ ಏಕ ಕೊಯ್ಲೇಬೇಕು, ಅದರಲ್ಲಿ ಯಾವ ಒಂದು ಇದರಲ್ಲಿ ಇದು ಉಳ್ಕ ಇರುತ್ತೆ ಅನ್ನೋದೇ ಗೊತ್ತಾಗಲ್ಲ. ಬಟ್ ಆದರೂ ಕೂಡ ಎಷ್ಟಾಗುತ್ತೋ ಅಷ್ಟು ನೀಟಾಗಿ ನೋಡೇನೆ ಮಾಡ್ತೀನಿ. ಯಾಕಂದರೆ ಬದನೆಕಾಯಿ ಎಣ್ಗಾಯಿ ಅಂತಂದರೆ ಮಾಡೋವಂಥದ್ದು ಇದು ಹೀಗೇನೆ, ಹಂಗೆ ಹೀಗೆ ಮಾಡಿದ್ರೇ ಅದು ಚೆನ್ನಾಗಿರುತ್ತೆ. ಹಾಗಾಗಿ ಈ ಕಡೆ ಮಿಕ್ಸಿಗೆ ಹಾಕಿ ಎತ್ತಿಟ್ಕೊಂಡಿದ್ದೆ, ಕರೆಂಟ್ ಯಾವಾಗ ಬೇಕಾದರೂ ಹೋಗೋ ಚಾನ್ಸ್ ಇರುತ್ತೆ ಅಂತೇಳಿ.
ಇಷ್ಟು ಎಣ್ಣೆ ಹಾಕಿದ್ದೀನಿ.
ಮಿಕ್ಸಿಗೆ ಹಾಕೊಳ್ಳೋಂಥ ಪದಾರ್ಥ ಅಥವಾ ಐಟಮ್ಸ್ ಏನಾದರೂ ಇತ್ತು ಅಂತಂದರೆ ನಾನು ಅದನ್ನು ಫಸ್ಟ್ ಮಿಕ್ಸಿಗೆ ಹಾಕಿ ಎತ್ತಿಟ್ಕೊಂಡು ನೆಕ್ಸ್ಟ್ಗೆ ಬೇರೆ ಕೆಲಸ ಮಾಡ್ಕೊಳ್ಳೋ ಅಂಥದ್ದು ಪ್ರತಿ ಸಲನೂ ಕೂಡ. ಇವಾಗ ಬದನೆಕಾಯಿನೂ ಕೂಡ ಹೆಚ್ಚಿ ಇಟ್ಕೊಂಡಿದ್ದೀನಿ ಸೈಡಿಗೆ. ಫ್ರೆಂಡ್ಸ್, ಇಲ್ಲಿ ಸ್ಟವ್ ಹಚ್ಚಿ ನಾನು ಕುಕ್ಕರ್ ಇಟ್ಟು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಆಯಿಲ್ ಹಾಕಬೇಕಾಗುತ್ತೆ. ಎಣ್ಗಾಯಿ ಅಂತಂದರೆ ಜಾಸ್ತಿ ಆಯಿಲ್ ಇದ್ರೇ ತುಂಬಾ ಚೆನ್ನಾಗಿರೋವಂಥದ್ದು. ಎಣ್ಣೆ ಎಲ್ಲ ಕಾದ ನಂತರ ನಾನು ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಚಿಟಪಟ ಅಂದಮೇಲೆ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಹಾಕಿದ ನಂತರ ನಾನು ಟೊಮೊಟೊ ಹಾಕಿದ್ದೀನಿ. ಈ ಟೊಮೊಟೊಗೆ ಸ್ವಲ್ಪ ಉಪ್ಪು ಹಾಕಿ ಅದು ಚೆನ್ನಾಗಿ ಸ್ಮ್ಯಾಶ್ ಆಗಲಿ ಅಂತ ಒಂದು 5 ನಿಮಿಷ ಬಿಟ್ಟು ಆಮೇಲೆ ನಂತರ ನಾನು ಈಗೇನು ಬದನೆಕಾಯಿಗೆ ಮಸಾಲೆ ಎಲ್ಲ ತುಂಬಿ ಇಟ್ಕೊಂಡಿದ್ದೇನಲ್ವ, ಆ್ಯಸ್ ಯೂಶುವಲ್ ನೀವು ಕೂಡ ಇದೇ ಥರನೇ ಮಾಡ್ತೀರಾ ಅಂತ ದೊಡ್ಡ ಕ್ಲಿಪ್ಪಿಂಗ್ ತೊಗೊಂಡಿಲ್ಲ. ಅದಕ್ಕೆಲ್ಲ ನಾನು ಮಸಾಲೆಯನ್ನು ಎಲ್ಲ ತುಂಬಿಬಿಟ್ಟು ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ. ಇದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲೇ ಸ್ವಲ್ಪ ಬೇಯಬೇಕು, ಎಣ್ಣೆ ಒಳಗೆ ಇದು ಬದನೆಕಾಯಿಗೆಲ್ಲ ಕೋಟಿಂಗ್ ಆಗಬೇಕು. ಆ ಥರ ಒಂದು ಮಿಕ್ಸ್ ಕೊಟ್ಟು ಸ್ವಲ್ಪ ಹೊತ್ತು ಬೇಯಿಸಿದ್ದೀನಿ ಇವಾಗ. ಅಂದರೆ ಇದಕ್ಕೆ ನಾನು ಯಾವುದೇ ಒಂದು ಖಾರದ ಪುಡಿ ಹಾಕ್ತಾಯಿಲ್ಲ, ಧನಿಯದ ಪುಡಿ ಹಾಕ್ತಾಯಿಲ್ಲ, ಗರಂ ಮಸಾಲ, ಚಕ್ಕೆ ಲವಂಗ ಈ ಥರದ್ದು ಏನೂ ಹಾಕ್ತಾಯಿಲ್ಲ ಫ್ರೆಂಡ್ಸ್. ಈಗ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇದ್ರದ್ದು ಟೇಸ್ಟ್ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ. ಗ್ರೀನಿಶಾಗೂ ಇರುತ್ತೆ, ಹಾಗೆ ಟೇಸ್ಟು ಕೂಡ ವೆರೈಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಬೆಲ್ಲ ಹಾಕಬೇಕು. ನಾನು ಈ ಸಲ ಹಾಕಿದ್ನಲ್ಲ ಆ ಕ್ವಾಂಟಿಟಿಗಿಂತ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನನ್ನ ಮಗಳು ತಿಂತ ತಿಂತ ತಿನ್ನೋದೇ ಬಿಟ್ಬಿಡ್ತಾಳೆ ಆಮೇಲೆ, ಬೆಲ್ಲ ಜಾಸ್ತಿ ಇತ್ತು ಮುಂದಾಗಿತ್ತು ಅಂತಂದರೆ. ಹಾಗಾಗಿ ಅವಳಿಗೆ ಕೇಳಿ ಕೇಳಿ ಒಂದಿಷ್ಟೇ ಇಷ್ಟ ಆಗದೆ ಅವಳು ಒಪ್ಪಿಗೆ ತೊಗೊಂಡೇನೆ.
ಅಲ್ಲ ಅಲ್ಲ, ನಾನು ಹ್ಞೂ ಅಂದರು ಹ್ಞೂ ಅಂದೇ ಇದ್ರು ನೀವು ಬೆಲ್ಲ ಹಾಕ್ತೀನಿ ಅಂತ ಗೊತ್ತಿದ್ರು ಯಾಕೆ ಕೇಳ್ತೀಯ?
ಓ ಬೆಲ್ಲ ಹಾಕೇ ಹಾಕ್ತೀನಿ. ಹೌದು,
ಹ್ಞೂ, ನಾವು ಅಂದರು ಹ್ಞೂ ಅಂದ್ರೆ ಹಾಕೇ ಹಾಕ್ತೀವ ಬೆಲ್ಲನ.
ನೀನು ಚೆನ್ನಾಗೈತೆ ಅಂತ ನೀನೇ ತಿಂತೀಯ ಅವಾಗ. ಫ್ರೆಂಡ್ಸ್ ಇಷ್ಟೇ ಹಾಕೋದು, ಅಷ್ಟೊಂದಕ್ಕೆ ಇಷ್ಟ
ನೀವು ಪ್ರತಿ ಸಲ ಮಾಡ್ಕೊಂಡ್ರೆ ಹಾಕೇ ಹಾಕ್ತೀಯ.
ಬೇಡ ಹಾಗಾದ್ರೆ ಸಕ್ಕ ಚೆನ್ನಾಗಿರುತ್ತೆ.
ಹಾಕು, ಯಾರು ಬೇಡ ಅಂದರು? ಹಾಕು ಹಾಕು ಹಾಕಮ್ಮ, ಎರಡು ಹಾಕು, ಯಾರು ಬೇಡ ಅಂದರು?
ಇದೊಂದು ಹಾಕ್ತೀನಿ ಪೀಸ್, ಇಷ್ಟೇ ತಿನ್ನು, ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ.
ಆಯಿತು. ಹ್ಞೂ, ನಾ ಹೇಳಿದ್ದು ಹಂಗಲ್ಲ, ಒಟ್ಟು ನಾನು ಕೇಳು ಹ್ಞೂ ಅಂದ್ರೆ ಅಂದರು ಹ್ಞೂ ಹ್ಞೂ ಅಂದ್ರೆ ಹಾಕ್ತೀಯ, ಏನು ಕೇಳ್ತೀಯ?
ಇಲ್ಲ, ನೀನು ಬೇಡ ಅಂತ ನಾನು ಖಂಡಿತ ಹಾಕಲ್ಲ, ತೆಗಿತೀನಿ ಈಗ ಹಂಗೆ.
ಹ್ಞೂ, ಏನು ಬೇಡ ಹೇಳಿದ್ದು.
ಚೆನ್ನಾಗಿರುತ್ತೆ ತಿನ್ನು, ಎಷ್ಟು ಚೆನ್ನಾಗಿ ಗೊತ್ತಾ ಎಣ್ಣೆಗೆ.
ಸರಿ ಆಯಿತು.
ನೀನು ಹೇಳ್ತೀಯ ಅಮ್ಮ ಹೌದು ಎಷ್ಟು ಚೆನ್ನಾಗೈತೆ ಅಂತ. ಫ್ರೆಂಡ್ಸ್ ಇವಳು ಹೆಂಗೆ ಮಾಡ್ತಾ ಗೊತ್ತಾ, ಈಗ ಬೇಡ ಹ್ಞೂ ಬೆಲ್ಲ ಹಾಕ್ತಿ ಹಂಗೆ ಅಂತ ಹಂಗೆ ಮುಖ ಮಾಡ್ಕೊಂತಾಳೆ.
ಹ್ಞೂ.
ಹಂಗೆ ಮುಖ ಮಾಡ್ಕೊಂಡು ಬೆಲ್ಲ ಹಾಕ್ತಿದ್ಯಾ ಅವ್ನು ತಿನ್ನಲ್ಲ ಬೇಡ, ಎಣ್ಗಾಯಿಗೆ ಸಾರಿಗೆಲ್ಲ ಬೆಲ್ಲ ಹಾಕೊಂಡು ಕೂತ್ಕೊಬಿಡಿದ್ಯಾ ಅಂತ ಹೇಳ್ತಾಳೆ. ಈಗ ಆಮೇಲೆ ಊಟ ಮಾಡ್ಕೊ ಅಮ್ಮ ಹ್ಞೂ ಸೂಪರ್ ಐತಮ್ಮ ತುಂಬ ಚೆನ್ನಾಗೈತಲ್ಲ ಅಂತ ಹೇಳ್ತಾಳೆ. ಫ್ರೆಂಡ್ ನಾವು ಕಾಂಪ್ಲಿಮೆಂಟ್ಸ್ ಕೊಡ್ತಾಳೆ ಫ್ರೆಂಡ್ಸ್ ನನಗೆ, ಎಷ್ಟು ಚೆನ್ನಾಗಿ ಮಾಡಿದ್ಯಾ ಮಾಡಿ ಹಿಂಗೆ ಮಾಡಮ್ಮ ದಿನ ಅಂತ.
ಇವತ್ತು ನಾನು ಎಷ್ಟು ಬೇಗ ನಾನು ಹಿಟ್ಟು ಫಸ್ಟ್ ಕಲಿಸ್ಬಿಟ್ಟು ನಾನು ಎಣ್ಗಾಯಿಗೆ ಜೋಡಿಸ್ಕೊಳ್ಳೋಣ ಅಥವಾ ಮಿಕ್ಸಿಗೆ ಹಾಕೊಳ್ಳೋಣ ಅಂತೇಳಿ ಏನೆಲ್ಲ ಟ್ರೈ ಮಾಡಿದೆ ಫ್ರೆಂಡ್ಸ್, ಆಗಲೇ ಇಲ್ಲ. ಫಸ್ಟು ನಾನು ಹೇಳ್ಬೇಕು ಅಂದರೆ ಫಸ್ಟು ಎಣ್ಗಾಯಿ ಮಾಡಿದ್ದಾದಮೇಲೆ ನಾನು ಈ ಗೋಧಿ ಹಿಟ್ಟನ್ನ ಕಲಸಿದ್ದಂಥದ್ದು. ಈ ಸಲ ಮಾತ್ರ ಅಷ್ಟೊಂದು ಸ್ಟ್ರೆಸ್ ಆಗುತ್ತೆ ಮನೇಲಿ, ಅದು ಏನಕ್ಕಾಗುತ್ತೋ ಗೊತ್ತಿಲ್ಲ. ಮುಂಚೆಂತೂ ನಾವು ಎಷ್ಟು ಆರಾಮಾಗಿರ್ತಿದ್ವಿ ಅಂದರೆ ನಿಜವಾಗ್ಲೂ ನೀವು ಸುಳ್ಳು ಹೇಳಿದ್ರು ಕೇಳ್ತೀರಾ, ಬದ್ದ ಹೇಳಿದ್ರು ಕೇಳ್ತೀರಾ, 8 ಗಂಟೆಗೆ ಎದ್ದೇಳ್ತಾ ಇದ್ವಿ ನಾವು ಅಲ್ಲಿದ್ದಾಗ. ಇವಾಗ ನಾವು ಇದನ್ನು ಯೂಟ್ಯೂಬ್ ಅಂತ ಏನು ಸ್ಟಾರ್ಟ್ ಮಾಡಿದ್ವಿ ನೋಡಿ, ಅವಾಗಿಂದ ನನಗೆ ಎಷ್ಟೊಂದು ಟೈಮೇ ಸಾಕಾಗ್ತಾ ಇಲ್ಲ ನಂಗೆ ಆಗೋಗಿದೆ. ಎಲ್ಲಿ ಒಂಥರ ಹೆಡ್ಡಿಗೆ ಏನು ಪ್ರಾಬ್ಲಮ್ ಆಗದೆ ಇದ್ರೆ ಸಾಕು ಅನ್ನೋ ಥರ ಆಗೋಗ್ಬಿಟ್ಟಿದೆ. ಅಷ್ಟು ಸ್ಟ್ರೈನ್ ಆಗ್ತಿದೆ, ಕಣ್ಣಿಗೆ ನಿದ್ದೆನೂ ಕೂಡ ಇಲ್ಲ. ಏನು ಅಂದರೆ ಅಂಥ ಸ್ಟ್ರೈನ್ ಏನಿರುತ್ತೆ ಅಂತ ಅನ್ಬೋದು, ಬಟ್ ಆದರೆ ಕನ್ಸಿಸ್ಟೆನ್ಸಿ ಅನ್ನೋದನ್ನು ನಾವು ಮೇಂಟೈನ್ ಮಾಡ್ಬೇಕಾದ್ರೆ ತುಂಬಾ ಕಷ್ಟ ಇರುತ್ತೆ. ಯಾವಾಗ ಬೇಕೋ ಅವಾಗೆ ಹಾಕೋ ಥರ ಆದರೂ ಓಕೆ ಪರವಾಗಿಲ್ಲ, ವೀಕ್ಲಿ ಒಂದು ಸಲ ಅಥವಾ 2-3 ಈ ಥರ ಆದರೆ ಅವ್ರಿಗೇನೋ ಅಷ್ಟು ಸ್ಟ್ರೆಸ್ ಅನ್ಸಲ್ಲ ಅನಿಸುತ್ತೆ. ಬಟ್ ಆದರೆ ಡೈಲಿ ಅಪ್ಲೋಡ್ ಮಾಡೋದು, ಡೈಲಿ ಇದನ್ನು ನಾನು ಇದು ಮಾಡ್ತಾ ಇರೋದ್ರಿಂದ, ಒಂದು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತಿರೋದ್ರಿಂದ I swear ಎಷ್ಟು ನನಗೆ ಸ್ಟ್ರೆಸ್ ಆಗುತ್ತೆ ಅಂತಂದರೆ ಹೇಳೋಕ್ಕಾಗ್ತಾ ಇಲ್ಲ. ನೋಡಿ ಅಲ್ಲಿ ಆಲೇನ ಎಣ್ಗಾಯಿ ಮಾಡಿ ಎತ್ತಿಟ್ಬಿಟ್ಟಿದ್ದೀನಿ. ಅದಾದ ನಂತರ ನಾನು ಚಪಾತಿ ಹಿಟ್ಟನ್ನ ಕಲಸಿದ್ದಂಥದ್ದು. ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ನಿಮಗೂ ಕೂಡ ನಾನು ಹೇಳೋದು ಅದನ್ನೇ, ಯಾವುದೇ ಒಂದು ಚಪಾತಿ ಐಟಮ್ಸ್ ಅಥವಾ ಚಪಾತಿಗೆ ಏನಾದರೂ ಬೇರೆ ಏನಾದರೂ ಮಾಡುವಾಗ, ಪೂರಿ ಈ ಥರದ್ದೆಲ್ಲ ಮಾಡುವಾಗ ಫಸ್ಟ್ ನಾನು ಹಿಟ್ಟು ಕಲಸಿ ಮಾಡೋ ಅಂಥದ್ದು ಪ್ರತಿ ಸಲನೂ ಕೂಡ. ಈ ಸಲ ಅಂತೂ ಚಪಾತಿ ಹಿಟ್ಟು ಕಲಸೋಕ್ಕೆ ಕಾಲನೇ ಕೂಡೇ ಬರಲಿಲ್ಲ ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ಇವತ್ತು ಎಲ್ಲ ಸಾಂಬಾರು ಆದಮೇಲೆ ನಾನು ಈ ಚಪಾತಿ ಹಿಟ್ಟು ಕಲಸಿ ಆಮೇಲೆ ಚಪಾತಿ ಮಾಡ್ತಿದ್ದಂಥದ್ದು. ಇವತ್ತೊಂದು ಅಡುಗೆ ಆಗಿದ್ದು ಏನು ಅಂತದಿರಲ್ಲ, ಒಂದು 10 ಜನಕ್ಕೆ ಅಡುಗೆ ಮಾಡದೇ ಇದ್ರೂ ಕೂಡ ಇಷ್ಟು ಸ್ಟ್ರೆಸ್ ಇರುತ್ತೆ ನನಗೆ. ಇಬ್ಬರೇ ನಾನು ನನ್ನ ಮಗಳು. ಆದರೆ ಒಂದು ರೀಸನ್ ಏನು ಹೇಳಬೇಕು ಅಂದರೆ, ದೊಡ್ಡದಾಗಿ ಇದೊಂದೇ ಕಣ್ಣಿಗೆ ಕಾಣ್ತಾ ಇರೋಂಥದ್ದು. ಯೂಟ್ಯೂಬ್ ಮಾಡೋದು ಅಷ್ಟು ಸುಲಭ ಅಲ್ಲ.
ನಿಜವಾದ ನನ್ನ ಒಂದು ಅನುಭವ. ಯಾರಿಗೂ ನಾನೇನು ಹೇಳಿ ಎದುರಿಸ್ತಾ ಇಲ್ಲ, ಮೇಂಟೈನ್ ಮಾಡೋರು ಖಂಡಿತ ಮೇಂಟೈನ್ ಮಾಡ್ತಾರೆ. ಬಟ್ ನನ್ನ ಅನುಭವ ಟೈಮ್ ಸಮೇತ ನಾನು ನನ್ನ ರುಟೀನ್ ಟೈಮ್ ಸಮೇತ ತೋರಿಸಿರ್ತೀನಿ ಪ್ರಾಕ್ಟಿಕಲಾಗಿ. ಆ ಒಂದು ಇದ್ರ ಮೇಲೆ, ಆ ಒಂದು ಭರವಸೆ ಮೇಲೆ ನೀವು ಬೇರೆ ತಪ್ಪ ಅರ್ಥದಲ್ಲಿ ಅಥವಾ ನನಗೆ ಮನಸ್ಸಿಗೆ ನೋವಾಗೋ ಥರ ನೀವು ಮಾತಾಡೋದಿಲ್ಲ ಅನ್ನೋ ಒಂದು ನಂಬಿಕೆ ಮೇಲೆ ನಾನು ಹೇಳ್ತಾ ಇರೋಂಥದ್ದು. ತುಂಬಾ ಸ್ಟ್ರೆಸ್ ಆಗುತ್ತೆ. ನಾನು ಇವತ್ತು ಊಟ ಮಾಡಿದಾಗ ಸುಮಾರು 3, 3:30 ಆಗೋಗಿತ್ತು. ಸಾಯಂಕಾಲ ಬಟ್ಟೆ ಬೇರೆ ತೊಳೆದಿತ್ತು, ನಾಳೆ ಶುಕ್ರವಾರ ಪೂಜೆಗೆ ರೆಡಿ ಆಗಬೇಕಾಗಿತ್ತು. ಹಿಂಗೆ ನಾ ಡೈಲಿನೂ ಬಟ್ಟೆ ತೊಳಿಬೋದು, ತೊಳೆಯೋದೇನಿಲ್ಲ. ಕೆಳಗ್ಲು ಮನೆಯವರು ಆ ಹುಡುಗಿ ಬಂದು ಬಟ್ಟೆ ತೊಳ್ಕೊಂಡು ಹೋಯ್ತು. ಹಿಂಗೆ ಯಾರಾದರೂ ಬಟ್ಟೆ ತೊಳೆದು ಅವರು ತೊಗೊಂಡಿರ್ತಾರೆ ಆ ಒಂದು ಪ್ಲೇಸ್ನ, ಜಾಗನ. ಅಥವಾ ಯೂಟ್ಯೂಬ್ ಕೆಲಸ ಇರುತ್ತೆ, ರೆಸ್ಟ್ ಅನ್ನೋದು ಮಾಡೋದಿರುತ್ತೆ, ಬೇರೆ ಕೆಲಸ ಇದ್ದೇ ಇರುತ್ತೆ. ಹಾಗಾಗಲಿ ನಾನು ಕೂಡ ಇವತ್ತು ಮಾತ್ರ ಒಂದು ಸ್ವಲ್ಪನೂ ನನಗೆ ರೆಸ್ಟ್ ಅನ್ನೋದೇ ಸಿಗಲಿಲ್ಲ ಫ್ರೆಂಡ್ಸ್. ಅಷ್ಟೊಂದು ನನಗೆ ಸ್ಟ್ರೆಸ್ಸಲ್ಲಿದ್ದೆ. ಶುಕ್ರವಾರನೂ ಕೂಡ ಇವತ್ತು ಹೇಳಬೇಕು ಅಂತಂದರೆ, ಇವತ್ತು ವೀಡಿಯೋ ಅಪ್ಲೋಡ್ ಮಾಡುವಾಗ, ನಾನು ವಾಯ್ಸ್ ಓವರ್ ಕೊಡುವಾಗ ತುಂಬಾ ಸ್ಟ್ರೆಸ್ ಆಗಿತ್ತು. ನನಗೆ ವೀಡಿಯೋ ಎಡಿಟ್ ಮಾಡೋಕ್ಕೆ ಆಗ್ತಾಯಿಲ್ಲ ಅಂತ ನಿದ್ದೆ ಬರ್ತಾಯಿತ್ತು. ಅಂತೂ ಇಂತೂ ಚಪಾತಿ ಹಾಗೆ ಎಣ್ಗಾಯಿ ರೆಡಿ ಆಗಿದೆ ನೋಡಿ. ಈ ರೀತಿ ಮಾಡಿದ್ದೀನಿ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಾಗುತ್ತೆ. ಆದರೆ ಬದನೆಕಾಯಿ ಇನ್ನೂ ಫ್ರೆಶ್ ಇದ್ದರೆ ತುಂಬಾ ಚೆನ್ನಾಗಾಗುತ್ತೆ. ಗ್ರೀನಿಶ್ ಆಗಿ ಮಾಡಬೇಕು ಅಂತಲೇ ಮಾಡಿದ್ದು, ಬೇಕು ಅಂತಲೇ ನಾನು ಇದಕ್ಕೆ ಖಾರದ ಪುಡಿ, ಧನ್ಯದ ಪುಡಿ ಈ ಥರದ್ದು ಹಾಕಿಲ್ಲ. ಗರಂ ಮಸಾಲ ಯಾವತ್ತೂ ಕೂಡ ಹಾಕೋದಿಲ್ಲ. ಬಟ್ ಆದರೆ ಈ ಥರ ಒಮ್ಮೆ ಮಾಡಿ ನೀವು ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಹಾಕಿದ್ದಕ್ಕಿಂತ ಬೆಲ್ಲನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕಿ ತುಂಬ ಟೇಸ್ಟಾಗಿರುತ್ತೆ. ನನ್ನ ಮಗಳು ತಿನ್ನೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ಮತ್ತೆ ಅವಳು ಅದನ್ನು ಊಟನೇ ತೆಗೆದ್ಬಿಡ್ತಾಳೆ, ಸೈಡಿಗೆ ತಳ್ಳಿ ಸುಮ್ಮನೆ ಕೂತ್ಕೊಂಡ್ಬಿಡ್ತಾಳೆ. ಉಪವಾಸ ಇದ್ರೂ ಅವಳು ಮತ್ತೆ ಒತ್ತಾಯನೂ ಮಾಡಲ್ಲ, ನಂಗೆ ಊಟ ಬೇಕು, ನನಗೆ ಬೇರೆ ಏನಾದರೂ ಮಾಡಿಕೊಡು ಅಥವಾ ಆ ಥರದ್ದೇನೂ ಇಲ್ಲ, ಹಂಗೆ ಸುಮ್ಮನೆ ಕೂತ್ಕೊಂಡ್ಬಿಡ್ತಾಳೆ. ಅದಕ್ಕೋಸ್ಕರ ನಾನು ಅವಳು ಹೇಳಿ ಕೇಳಿ ಅವಳು ಹ್ಞೂ ಅನ್ಸ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕಿದ್ದಂಥದ್ದು. ಪರವಾಗಿಲ್ಲ, ಚೆನ್ನಾಗಿತ್ತು. ಆಮೇಲೆ ಅವಳೇ ಹೇಳಿದ್ಲು, ಅಮ್ಮ ಚೆನ್ನಾಯಿತು ಚೆನ್ನಾಯಿತು ಅಂತ ಹೊಟ್ಟೆ ತುಂಬ ಊಟ ಮಾಡಿದ್ಲು. ನಂಗೆ ಅದೇ ಒಂದು ಖುಷಿ. ಎಲ್ಲ ಅರಳಿತ್ತು ಫ್ರೆಂಡ್ಸ್, ಎಲ್ಲ ನೀಟಾಗಿ ಅದನ್ನು ಕ್ಲೀನ್ ಮಾಡಿದೆ. ಇಲ್ಲಿ ನಿಂತ್ಕೊಂಡು ಮಾಡೋದಕ್ಕೆ ಇವಾಗ ಕಾಲು ನೋವು ಬರೋ ಥರ ಆಗೋಗ್ಬಿಟ್ಟಿದ್ದೆ. ಇವಾಗಿನ ಒಂದು ಜಾಯಮಾನದಲ್ಲಿ ಅಡುಗೆ ಯಾವಾಗ ಸ್ಟ್ಯಾಂಡರ್ಡ್ ಇತ್ತು, ಶೆಲ್ಫ್ ಮೇಲೆ, ಈ ಒಂದು ಸ್ಲ್ಯಾಬ್ ಮೇಲೆ ಅಡುಗೆ ಮಾಡೋವಂಥದ್ದು ಸ್ಟ್ಯಾಂಡರ್ಡ್ ಅನ್ನೋ ಥರ ಅನಿಸ್ತೈತಿ ಇವಾಗ. ಬಟ್ ಆದರೆ ಪಾದ ಅಂಗಾಲುಗಳು ಯಾವ ಥರ ನೋವು ಬರ್ತವೆ ಅಂದರೆ, ಅದರಲ್ಲಿ ಚಪಾತಿ ಅಂತ ಅದು ಪೂರಿ ಅಂಥದ್ದು ಏನಾದರೂ ಮಾಡೋದಕ್ಕೆ ನಿಂತ್ಕೊಂಬಿಟ್ವಿ ಅಂದರೆ ಅದು ಅಸಾಧ್ಯದ್ದು ಒಂದು ಪೇಯ್ನ್ ಅಂತಲೇ ಹೇಳ್ಬೋದು.
ಆಶಾ, ಹೆಂಗಿತ್ತು ಊಟ? ಚೆನ್ನಾಗಿದ್ಯಾ ಎಣ್ಗಾಯಿ ಚಪಾತಿ? ಆಶಾಂಗೆ ವೈಟ್ ರೈಸ್ ಮಾಡಿಲ್ಲ ಫ್ರೆಂಡ್ಸ್. ಆಶಾ ಸ್ವಲ್ಪ ಬರೀ ಚಪಾತಿನೇ ತಿಂದಿದ್ದಾಳೆ. ಸ್ವಲ್ಪ ಚಿತ್ರಾನ್ನ ಗೊಜ್ಜಿತ್ತು, ಅದಕ್ಕೆ ಅನ್ನ ಮಿಕ್ಸ್ ಮಾಡಿಕೊಟ್ಟಿದ್ದೀನಿ, ಅದನ್ನು ಊಟ ಮಾಡಿದ್ಲು. ಇವತ್ತು ಎಣ್ಗಾಯಿ ಚಪಾತಿ ಹೆಂಗಿತ್ತು ಆಶಾ? ಚೆನ್ನಾಯ್ತಾ? ಏನಾದರೂ ಹೆಚ್ಚು ಕಮ್ಮಿ ಇತ್ತಾ? ಉಪ್ಪು, ಹುಳಿ, ಖಾರ ಏನಾದ್ರು ಆ್ಯಡ್ ಮಾಡಬೇಕಿತ್ತಾ?
ಚೆನ್ನಾಗಿತ್ತು.
ಅಮ್ಮ ಮಾಡಿದ್ರೆ ನಿಂಗೆ ತುಂಬ ಇಷ್ಟ ಆಗುತ್ತಲ್ಲ?
ನನ್ನ ಮಗಳಿಗೆ ನಾನು ಮಾಡಿದ್ದು ಅಡುಗೆ ಅಂದರೆ ಊಟ ಅಂದರೆ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಕೂಕುಗಿ ಅಮ್ಮ ಮಾಡಿದ್ದೆಲ್ಲ ಚೆನ್ನಾಗಿದೆ. ಅದರಲ್ಲಿ ಇವತ್ತು ನಿನ್ನೆ ಮೊನ್ನೆಯಿಂದ ನಮ್ಮ ಕೂಕು ಟೊಮಟೊ ಬಾತ್ ಮಾಡು, ಟೊಮಟೊ ಬಾತ್ ಮಾಡು ಅಂತ ಹೇಳ್ತಾನೇ ಇದ್ದೆ. ಕೂಕುಮರಿ ಮಾಡಬೇಕು. ಟೈಮ್ ಬಂದು ಇವಾಗ 10:30 ಆಗಿಬಿಟ್ಟಿದೆ ಫ್ರೆಂಡ್ಸ್. ಯಪ್ಪ, ನಂಗಂತೂ ತುಂಬ ಸ್ಟ್ರೆಸ್ ಆಗಿಬಿಟ್ಟಿದ್ದೀನಿ ಇವತ್ತಂತೂ. ನೆಲ ಸಿಕ್ಕರೆ ಸಾಕು ಹಾಗೆ ಮಲ್ಕೊಂಬಿಡ್ತೀನಿ. ನನಗೆ ಬೆಳಗ್ಗೆ ಪೂಜೆ ಮಾಡೋಕ್ಕೂ ಕೂಡ ಆಗ್ತಾಯಿಲ್ಲ. ಇವತ್ತು ಬಂದು ನೋಡಿದರೆ, ಇವತ್ತು ನೋಡಿದರೆ ಶುಕ್ರವಾರ ಗುರುವಾರ ರಾತ್ರಿ 10:45 ಆಗ್ತಾ ಬಂದಿದೆ. ನನಗಂತೂ ನೆಲ ಸಿಕ್ಕರೆ ಸಾಕು ನಂಗೆ ಆಗ್ಬಿಟ್ಟಿದೆ. ನಾನಂತೂ ಎಷ್ಟು ಸ್ಟ್ರೆಸ್ ಆಗಿದೆ, ನನಗಂತೂ ಎಷ್ಟು ಟಯರ್ಡ್ ಆಗಿದೆ ಅಂತ ಹೇಳೋಕೆ ಅಸಾಧ್ಯ. ನೆಲ ಸಿಕ್ಬಿಟ್ರೆ ಕೈಲಾಸಕ್ಕೆ ಹೋಗ್ಬಿಡ್ತೀನಿ ನಾನು ಇವಾಗ, ಆ ಥರ ಇದ್ದೀನಿ. ಬೇಗ ಬೇಗ ನೋಡಿ, ಎಲ್ಲ ಕೆಲಸ ಯಾವುದೂ ಮಾಡಿಲ್ಲ. ಬೆಳಿಗ್ಗೆ ವಾರ ಮಾಡೋದಕ್ಕೆ ಏನು ಪ್ರಿಪೇರ್ ಆಗಿಲ್ಲ ನಾನು. ಬೆಳಿಗ್ಗೆ ಬೇಗ ಎದ್ದು ಪಾತ್ರೆಗಳನ್ನ ತೊಳೆಯುವಂಥದ್ದು ತುಂಬ ಆಯಾಸ ಆಗಿದೆ ನನಗೆ. ಹಾಗಾಗಿ ಓ ಮೈ ಗಾಡ್, ನನ್ನ ಕೈಲಿ ಆಗ್ತಾ ಇಲ್ಲ. ನನಗೆ ತುಂಬ ಹಿಂಸೆ ಆಗ್ತಾಯಿದೆ ತುಂಬ.
ಕಳ್ಳ ಪಾತ್ರೆ.
ಬೇಡ, ಬೆಳಿಗ್ಗೆ ಹೆಂಗೂ ಬಿಸಿ ಬಿಸಿ ನೀರು ಹೆಂಗೂ, ಯಾಕೆ ಗೊತ್ತಾ, ಇನ್ನೂ ಒಂದು ಬೆಳಿಗ್ಗೆ ಅಷ್ಟೊತ್ತಿಗೆ ಹೆಂಗೂ ಬಿಸಿನೀರು ಇಟ್ಟಿರ್ತೀನಿ. ಅದರಲ್ಲೇ ನಾನು ಪಾತ್ರೆ ಎಲ್ಲ ತೊಳೆದು ಎಲ್ಲ ಬಿಸಿ ತಣ್ಣೀರಲ್ಲಿ ಆಡಿದ್ರು ಕೂಡ ಸ್ನಾನ ಆದ ತಕ್ಷಣ ಬೆಚ್ಚಗಾಗ್ಬಿಡುತ್ತೆ. ಇವಾಗ ಈ ಪಾತ್ರೆಗಳನ್ನ ತೊಳೆದ್ರೆ ಅಂದರೆ ಏನಾಗುತ್ತೆ ಫ್ರೆಂಡ್ಸ್, ಚಳಿ ಬೇರೆ ಇದೆ, ನಂಗಂತೂ ಸಾಕಾಗ್ಬಿಟ್ಟಿದೆ. ಇವಾಗ ಚಳಿ ಬಟ್ಟೆ ಎಲ್ಲ ನೆಂದು ಹೋಗ್ಬಿಡುತ್ತೆ ಇವಾಗ ಪಾತ್ರೆ ಎಲ್ಲ ತೊಳೆದ್ರೆ. ಇವತ್ತೊಂದಿನ ಮಾತ್ರ ಆಗ್ತಾಯಿಲ್ಲ ನನಗೆ, ಇನ್ನೊಂದು ಆಗ್ತಾಯಿಲ್ಲ, ತುಂಬ ಆಗ್ತಾಯಿಲ್ಲ, ನನಗೂ ಆಗ್ತಾಯಿಲ್ಲ, ನನ್ನ ಮಗಳಿಗೂ ಆಗ್ತಾ, ಅಷ್ಟು ಸ್ಟ್ರೆಸ್ಸಲ್ಲಿದ್ದೀನಿ. ಹಾಗಾಗ್ಬಿಟ್ಟು ಬೇಗ ಇವತ್ತು ಹೋಗ್ಬಿಟ್ಟು ಮಲ್ಕೊಂಡು ನೆಕ್ಸ್ಟ್ ಬೆಳಿಗ್ಗೆ ಬೇಗ ಎದ್ದು ಪಾತ್ರೆ ಎಲ್ಲ ತೊಳೆದು ಮಾಡೋವಂಥದ್ದು ಪೂಜೆ ಮಾಡ್ತೀನಿ. ಹೂವು ತರಕ್ಕೂ ಕೂಡ ಆಗಲಿಲ್ಲ ನೋಡಿ, ಯಾವ ಥರ ದೇವರಿಗೆ ಹೂವನ್ನು ಹೆಂಗೆ ಇಡ್ದಲ್ಲೇ ಪೂಜೆ ಮಾಡೋದೇನೋ ಬೆಳಿಗ್ಗೆ. ಹಂಗೂ ಬೇರೆ ಸ್ವಲ್ಪ ಹುಷಾರಿಲ್ಲ, ಹಂಗಾಗಿ ಹೆಂಗಾಗುತ್ತೆ ಹಂಗೆ ಪೂಜೆ ಮಾಡ್ತೀನಿ ನೋಡೋಣ ಅಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಈ ಒಂದು ಶುಕ್ರವಾರ ನಾನು ಪೂಜೆನ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಈ ವಿಡಿಯೋ ಹೇಗನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.